ಕಠಿಣವಾದಂಥ ಶಿಕ್ಷೆಯನ್ನು ಇವತ್ತು ದಿವಸ ನಾವು ಅವರಿಗೆ ಕೊಡ್ತೇವೆ. ಮತ್ತೆ ಈ ರೀತಿ ಮುಂದೆ ಕೃತ್ಯಗಳ ಆಗದ ರೀತಿಯಲ್ಲಿ ಇವತ್ತು ದಿವಸ ನಮ್ಮ ಸರ್ಕಾರ ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡ್ತೀವಿ.
ಸರ್, ಬಾಂಬ್ ಬ್ಲಾಸ್ಟ್ ಆಗಿದೆ ಸರ್. ಬಾಂಬ್ ಬ್ಲಾಸ್ಟ್ ಆಗಿ ಅಂದ್ರೆ ಬಹಳ ಹತ್ತು ವರ್ಷಗಳ ನಂತರ ಇದು ಮತ್ತೊಂದು ಬಾರಿ ಇದಾಗಿದೆ.
ಅದ ನಿನ್ನೆ ನಿನ್ನೆ ರಾಮೇಶ್ವರಂ ಕೆಫೆಯಲ್ಲಿ ಒಂದು ಎಲ್ ಇ ಡಿ ಟೈಮರ್ ಇವತ್ತು ದಿವಸ ಬಾಂಬ್ ಸ್ಫೋಟಗೊಂಡು ಏಳೆಂಟು ಮಂದಿ ಜನ ಇವತ್ತು ದಿವಸ ಅದರಲ್ಲಿ ಗಾಯಗೊಂಡಿದ್ದಾರೆ. ಈ ಕೃತ್ಯ ಯಾರು ಎಸಗಿದ್ದಾರೆ, ಯಾಕೆ ಎಸಗಿದ್ದಾರೆ ಅಂಥೇಳಿ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರ. ಇದನ್ನು ರಾಜ್ಯ ಸರ್ಕಾರ, ಎನ್ ಐ ಎ ಎಲ್ಲ ರೀತಿಯಲ್ಲಿ ಇವತ್ತು ದಿವಸ ಇದನ್ನು ತನಿಖೆಯನ್ನು ಮಾಡಿ ಇವತ್ತು ಇಂಥ ಕೃತ್ಯಗಳು, ಯಾಕಂದರೆ ಬೆಂಗಳೂರು ನಗರ ನಮ್ಮ ರಾಜ್ಯ ಶಾಂತಿಗೆ ಹೆಸರಾದಂಥದ್ದು. ಇಂಥ ಸಂದರ್ಭದಲ್ಲಿ ಅದು ಯಾರೇ ಇರಲಿ ಇವತ್ತು ದಿವಸ, ಯಾಕಂದ್ರೆ ನಾನು ತನಿಖೆಗೂ ಮುಂಚೆ ನಾನು ಏನು ಹೇಳೋದು ತಪ್ಪಾಗುತ್ತೆ. ಅದು ಯಾರೇ ಇರಲಿ, ಎಂಥವರೇ ಇರಲಿ, ಯಾವುದೇ ಧರ್ಮದವ್ರು ಇರಲಿ, ಯಾವುದೇ ಜಾತಿಯವರು ಇರಲಿ, ಮತ್ತು ಅದು ಯಾಕಕ್ಕೋಸ್ಕರ ಆಗಿದೆ, ಅದು ಭಯೋತ್ಪಾದನೆ ಕೃತ್ಯನಾ ಅಥವಾ ಬೇರೆನಾ ಅಂತ ಹೇಳಿ ನಾವೆಲ್ಲವನ್ನು ಕೂಡ ನಾವು ತನಿಖೆ ನಂತರ ಗೊತ್ತಾಗುತ್ತೆ. ಆ ಎಲ್ಲ ಆ್ಯಂಗಲ್ನಲ್ಲಿಯೂ ಕೂಡ ತನಿಖೆ ಮುಂದುವರಿಸಿ ಇವತ್ತು ಸರ್ಕಾರ ಇವತ್ತು ದಿವಸ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇಂಥ ಕೃತ್ಯಗಳನ್ನ ಎಸಗಿದವರ ಮೇಲೆ ಕ್ರಮವನ್ನು ತೆಗೆದುಕೊಳ್ತೀವಿ.
ಆ, ಮುಸ್ಲಿಮರ ತುಷ್ಟೀಕರಣ ಹಿನ್ನೆಲೆಯಲ್ಲಿ ಈ ರೀತಿ ಬಾಂಬ್ ಬ್ಲಾಸ್ಟ್ ಆಯಿತು ಅಂತ ಸಿಟಿ ರವಿ ಹೇಳ್ತಾ ಇದ್ದಾರೆ.
ನೋಡಿ, ತನಿಖೆ ತನಿಖೆಗಿಂತ ಮುಂಚಿತವಾಗಿ ನಾವು ಮಾತಾಡೋದು ಸರಿಯಾಗೋದಿಲ್ಲ.
ಅಲ್ಲ, ಸಿಟಿ ರವಿ ಅವ್ರ ರೀತಿ ರಾಜಕೀಯ
ಅವ್ರು ರಾಜ ಇಂಥ ವಿಚಾರದಲ್ಲಿ ರಾಜಕೀಯ ಮಾಡಕ್ಕೆ ಹೋಗ್ಬೋದು. ಇವತ್ತು ದಿವಸ ಬಾಂಬ್ ಬ್ಲಾಸ್ಟ್ ಆಗಲಿ ಮತ್ತೊಂದಾಗಲಿ ಇಂಥ ವಿಚಾರಗಳಲ್ಲಿ ರಾಜಕೀಯ ಮಾಡಿದರೆ ತಪ್ಪಾಗುತ್ತೆ. ಅವ್ರು ಟಿ ರವಿ ಕೇಳಬೇಕು, ಹಿಂದೆ ಪುಲ್ವಾಮಾದಾಗ ಆದಾಗ ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದ್ವಾ? ಪುಲ್ವಾಮಾ ಆದಾಗ ನೀವೇನು ಮಾಡ್ತಿದ್ರಿ? ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು ನಿಮ್ಮದು? ಹಿಂಗೆ ಪ್ರಶ್ನೆ ನಾವು ಕೇಳಬೇಕಾಗ್ತದೆ. ಇದೆಲ್ಲ ಬೇಡ. ಸಿ ಟಿ ರವಿ ಇಂಥದ್ರಲ್ಲಿ ರಾಜಕಾರಣ ಮಾಡಬೇಡಿ. ಚುನಾವಣೆ ಬರ್ತದೆ, ರಾಜಕಾರಣ ಮಾಡೋದು. ಹೀಗೆ ಮಾಡಿದರೆ ಅವತ್ತು ದಿವಸ ಎಲ್ಲನೂ ದೇಶದ ಏನು ರಕ್ಷಣೆ, ದೇಶದ ಹಿತಾಸಕ್ತಿ ಅದು ರಾಜಕೀಯ ಪಕ್ಷಗಳಿಗಿಂತ ಮೀರಿದ್ದು. ಇವತ್ತಿನ ದಿವಸ ನಮ್ಮ ದೇಶ, ನಮ್ಮ ಧ್ವಜ, ಏನು ನಮ್ಮ ರಾಷ್ಟ್ರ, ಇದು ಬಹಳ ಮುಖ್ಯ. ಹೀಗಾಗಿ ಅದರಲ್ಲಿ ನಾವು ರಾಜಕೀಯ ಮಾಡುವಂಥ ಅವಶ್ಯಕತೆ ಇಲ್ಲ.
ಸರ್, ಸುಧಾರಿತ
ರಾಷ್ಟ್ರೀಯ ತನಿಖಾ ಸಂಸ್ಥೆ ಕೊಡ್ರಿ ಅಂತ ಹೇಳ್ತಾರೆ.
ಆ
ರಾಷ್ಟ್ರೀಯ ತನಿಖಾ ಸಂಸ್ಥೆ.
ಬಾಂಬ್ ಬ್ಲಾಸ್ಟ್
ಈಗ ರಾಷ್ಟ್ರೀಯ ತನಿಖೆ ಎನ್ I ಎದವರು ಕೂಡ ನೀನು ಬಂದಿದ್ದಾರೆ ಕಾಣ್ತದೆ, ಅಲ್ಲಿ ಬಂದಿದ್ದಾರೆ.
ಬಂದಿದ್ದಾರೆ ಸರ್.
ಹೀಗಾಗಿ ಅದಾಗಿ ಅದು ಪ್ರಶ್ನೆನೇ ಇಲ್ಲ. ಯಾಕೆ ನಾವೇನು ನಾವು ಎನ್ ಐ ಎ ತನಿಖೆ ಮಾಡಲಿ, ಯಾರೇ ತನಿಖೆ ಮಾಡಲಿ, ಎನ್ ಐ ಕೂಡ ಎನ್ ಐ ಎ ಕೂಡ ಇಂಡಿಪೆಂಡೆಂಟ್ ಆಗಿ ಕೂಡ ಟೇಕ್ ಓವರ್ ಮಾಡ್ಬೋದು.
ಸರ್, ಸುಧಾರಿತ ಬಾಂಬ್ ಇದೆ, ಅದು ಪ- ತಯಾರಿ ಮಾಡುವಂಥದ್ದು, ಅದು ಪ್ರಕ್ರಿಯೆ. ಇಂಟೆಲಿಜೆನ್ಸ್ ಯಾಕೋ ಇಲ್ಲಿ ಇದಾಯ್ತು, ಹಿಂದೆ ಬಿತ್ತು.
ನೋಡಿ, ಎಲ್ಲನೂ ಕೂಡ ಈಗ ಮತ್ತೆ ಪುಲ್ವಾಮಾದಾಗ ಏನು ಇಂಟೆಲಿಜೆನ್ಸ್ ಏನಾಗಿತ್ತು? ಟ್ರಕ್ ಲೋಡ್ ಗಟ್ಟಲೆ ಇವತ್ತು ಸಹ ಎಷ್ಟು ಬಂದಿತ್ತು ಮಟೀರಿಯಲ್ ಹೋಗುತ್ತೆ ನಮಗೆ. ಪುಲ್ವಾಮಾದಾಗ ಎಷ್ಟು ಎಷ್ಟು ಲೋಡ್ ಬಂದಿತ್ತು? ಲೋಡ್ ಗಟ್ಟಲೆ ಮಟೀರಿಯಲ್ ಬಂದಿತ್ತು. ಅವಾಗ ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು?
ಹೀಗಾಗಿ ಅದನ್ನೆಲ್ಲ ನಾನು ಪ್ರಶ್ನೆ ಮಾಡಿದಿಲ್ಲ. ನಾನು ಇವೆಲ್ಲವೂ ಕೂಡ ಯಾರೇ ಮತ್ತೊಂದು ಸಹ ಆಗಲಿ ತಕ್ಕ ಘಟನೆಗಳಾಗ್ತವೆ, ಅದನ್ನ ನಾವು ಇದು ಮಾಡೋದು. ಇದ್ರಾಗ ರಾಜಕೀಯ ನಾವು ಬಳಸಕ್ಕೆ ಹೋಗ್ಬಾರ್ದು. ಪುಲ್ವಾಮಾ, ಬಾಲಾಕೋಟ ಅವ್ರು ರಾಜಕೀಯಕ್ಕೆ ಬಳಸ್ಕೊಂಡ್ರು ತದನಂತರ. ಆದ್ರೆ ಪುಲ್ವಾಮಾ ಯಾಕೆ ಯಾಕಾಯ್ತು? ಅವಾಗ ಇಂಟೆಲಿಜೆನ್ಸ್ ಫೇಲ್ಯೂರ್ ಯಾಕಾಗ್ಲಿಲ್ಲ? ಈಗ ಒಂದು ಸಣ್ಣ ಬ್ಯಾಗ್ ಒಂದು ಎಲ್ ಇ ಡಿ ಇಟ್ಟಿದ್ದು ಇವತ್ತು ದಿವಸ ನಿರ್ದಾಕ್ಷಿಣ್ಯವಾಗಿ ಅವ್ರು ಯಾರು ತಪ್ಪಿಸ್ತಾರೋ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ಬೇಕು. ಯಾಕೆ ಮಾಡಿದ್ದಾರೆ, ಭಯೋತ್ಪಾದನೆ ಕೃತ್ಯ ಅದ ಎಲ್ಲ ಆ್ಯಂಗಲ್ ವಿಚಾರಣೆ ಆಗಬೇಕು. ಯಾಕಂದ್ರೆ ನಾವು ಬೆಂಗಳೂರು ಶಾಂತಪ್ರಿಯ ನಗರ, ಇಲ್ಲಿ ನಾವು ಶಾಂತಿಯನ್ನು ಬಯಸ್ತೀವಿ. ಇವತ್ತು ನಮ್ಮ ಬ್ರ್ಯಾಂಡ್ ಬೆಂಗಳೂರಿಗೆ ಒಂದು ದಿವಸ ಅಪವಾದ ಬರಬಾರ್ದು. ಆ ದಿಶೆಯಲ್ಲಿ ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ತೀವಿ.
ಸರ್, ಆರ್ ಅಶೋಕ್ ಅವರು ಹೇಳಿದ್ದಾರೆ ಸರ್, ಬ್ರ್ಯಾಂಡ್ ಬೆಂಗಳೂರ ಬಾಂಬ್ ಬೆಂಗಳೂರು ಮಾಡಬೇಡಿ, ಕೈ ಮುಗಿತೀವಿ.
ಈ ಈ ಆರ್ ಆರ್ ಅಶೋಕ್ ಈ ರೀತಿ ಬಾಂಬ್ ಬೆಂಗಳೂರು ಅಂತ ಹೇಳಿ ಪದ ಬಳಸಿದ್ದೇ ಇವತ್ತೊಂದು ದಿವಸ ಸರಿಯಾದದ್ದಲ್ಲ. ಅವ್ರು ನಿಜವಾಗಿ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಅವ್ರಿಗೆ ಕಳಕಳಿ ಇದ್ರೆ ಇಂಥ ಶಬ್ದಗಳನ್ನು ಪ್ರಯೋಗ ಮಾಡಿ ಅಪಪ್ರಚಾರ ಮಾಡುವಂತ ಕೆಲಸ ಆಗ್ತದೆ. ಇವ್ರು ಅಂದಿದ್ದ ಮಾತು, ಇವ್ರು ಇವ್ರು ಅಂದಿದ್ದ ಶಬ್ದಗಳು ಮಾಧ್ಯಮ ಮೂಲಕ ಇವತ್ತು ಎಲ್ಲ ಕಡೆ ರಾಷ್ಟ್ರ ಮೂಲಕ ಅಂತಾರಾಷ್ಟ್ರ ಮಟ್ಟದಲ್ಲಿ ಹೋಗ್ತವೆ. ಆರ್ ಅಶೋಕ್ ಅವರು ಮಾತಾಡಿದ್ದು ಅದು ಯಾರಿಗೆ ಇದು ಆಗ್ತದೆ? ರಾಜಕೀಯದವರು ಇದ್ರು, ಈಗ ನಾವು ಬಂದಿದ್ದೀವಿ ಏನ್ರಿ, ಇದು ಹರಿಯುವಂತ ನೀರು ಒಂದು ದಿವಸ. ಇಂಥ ಸಂದರ್ಭದಲ್ಲಿ ಈ ರೀತಿ ನೀವು ಬೆಂಗಳೂರಿಗೆ ಒಂದು ಒಂದು ಹೆಸರು ಕೊಟ್ಟು ಇದನ್ನು ಮಾಡಿದರೆ ಅದು ತಪ್ಪಾಗ್ತದೆ. ನಾನು ಹತ್ರ ವಿಚಾರ ಮಾಡಕ್ಕೂ ಹೋಗಿಲ್ಲ.
ಸರ್, ಈಗ ಸಿದ್ದರಾಮಯ್ಯ
ಸರ್, ಅನೇಕರ ವಿರೋಧದ ನಡುವೆನೇ ಈಗ ಜಾತಿ ಗಣತಿ ಕೂಡ ವರದಿನ
ನೋಡಿ, ಜಾತಿ ಗಣತಿಗೆ ಸಲ್ಲಿಕೆ ಆಗಿದೆ. ಸಲ್ಲಿಕೆ ಆಗಿದ್ದಂಥ ಕ್ಷಣವೇ ಅದನ್ನು ಒಪ್ಪಿಗೆ ಸೂಚಿಸ್ತಾರಂತಲ್ಲ. ಅದ್ರ ಒಳಗಡೆ ಏನಿದೆ ನನಗೂ ಗೊತ್ತಿಲ್ಲ, ಯಾರು ಮುಖ್ಯಮಂತ್ರಿಗಳಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದನ್ನ ತೆಗೆದು ನೋಡಿದಾಗ ಗೊತ್ತಾಗತ್ತೆ ಅಲ್ಲಿ ಮಾಹಿತಿ ಏನಿದೆ. ಆ ಮಾಹಿತಿಯನ್ನು ತಿಳ್ಕೊಂಡು ನಾವು ಮಾತಾಡೋದು ಸೂಕ್ತನ?
ಅಂದ್ರೆ ಈಗ ಆಲ್ರೆಡಿ
ಮಾಹಿತಿ ತಿಳ್ಕೊಳ್ಳೋದು ನಾವೇನಾದ್ರು ತಪ್ಪಾಗಿ ಮಾತಾಡಿದ್ವು ಅಂದ್ರೆ ನಾಳೆ ಅದ್ರಿಂದ ಎಡವಟ್ಟು ಮಾಡ್ತೀವಿ ನಾವು.
ಸರ್, ಸರಿಯಾಗಿ ಜಾತಿ ಗಣತಿನೇ ಆಗಿಲ್ಲ ಅನ್ನೋದು ಮನೆ ಮನೆ
ಅಂದ್ರೆ ಈಗ ಅನೇಕ ಸಮಾಜಗಳಿಗೆ ಆಲ್ರೆಡಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ನೋಡಿ, ಈಗ
ಲಿಂಗಾಯತ ಸಮುದಾಯಕ್ಕೆ
ಗಾಣಿಗ ಸಮುದಾಯ ಇರ್ಬೋದು, ಲಿಂಗಾಯತ್ ಪಂಚಮಸಾಲಿ ಜಗದ್ಗುರುಗಳಿರ್ಬೋದು.
ನೋಡಿ ಹೇಳ್ತೀನಲ್ಲ, ಈಗ ನೋಡ್ಲಾರ್ದೆ ನಾನು ನಾನಂತರೂ ಜವಾಬ್ದಾರಿತನ ಬರ್ತಾರೆ. ಸರ್ಕಾರದ ಒಂದು ಭಾಗ ಆಗಿ ನಾವು ಸಚಿವನಾಗಿ ಹೇಳ್ತೇನೆ. ನಾವು ಕೂಡ ಹೇಳಿದ್ದು ಹಿಂದೆ ಎಲ್ಲ ಲಿಂಗಾಯತರನ್ನ ಒಂದೇ ಸೂರಿನಲ್ಲಿ ತರಬೇಕು, ಎಲ್ಲ ಉಪಜಾತಿಗಳನ್ನ, ಅದೇ ರೀತಿ ಒಕ್ಕಲಿಗರೆಲ್ಲ ಉಪಜಾತಿಗಳನ್ನ ಒಂದು ಎಲ್ಲ ಒಂದು ಕಡೆ ತಂದು ಅದನ್ನ ಇದು ಮಾಡಬೇಕು. ಮೀಸಲಾತಿ ಸಲುವಾಗಿ ಯಾರಾದರೂ ಏನಾದರೂ ಕೂಡ ಬರ್ಸಿದ್ರೆ ಅದು ಅವ್ರ ಹಕ್ಕಿದೆ, ಅವ್ರು ತಗೊಳ್ತಾ ಇದ್ದಾರೆ, ಅದು ತಗೊಳ್ಳಿ, ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಇಲ್ಲ. ಆದರೆ ನೀವು ಗಣತಿ ಮಾಡುವಾಗ ಆ ಲಿಂಗಾಯತ ಉಪಪಂಗಡಗಳು ಯಾವತ್ತಿದೆ ಎಲ್ಲವನ್ನು ಒಂದೇ ಸೂರಿನಲ್ಲಿ ತಗೋಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಅದನ್ನ ಏನು ಮಾಡಿದಾರೆ ನಾವು ನೋಡ್ಬೇಕಲ್ಲ, ಅದು ಮಾಡಿದಾರೋ ಮಾಡಿಲ್ಲ, ನಮ್ಮ ಜನಸಂಖ್ಯೆನ ಹೆಚ್ಚಿಗಿದ್ದದ್ದು ಕಡಿಮೆ ಮಾಡಿದಾರಾ ಹೆಚ್ಚಿಗೆ ಮಾಡಿದಾರ ನಮ್ಗೆ ಗೊತ್ತೇ ಇಲ್ಲಲ್ಲ. ಈಗ ನಿಮ್ಗೇನೋ ಗೊತ್ತಿದೆಯಾ?
ಇಲ್ಲ ಸರ್, ಒಳಗಡೆ ಇಲ್ಲ ಇಲ್ಲ
ರಿಪೋರ್ಟ್ ಏನು ನೋಡಿದ್ರ ನೀವು? ನೋಡಿದ್ರೆ ಮಾತಾಡೋಣ.
ಅಲ್ಲ, ಅಂದ್ರೆ ಈಗ ಆಲ್ರೆಡಿ ಶಾನೂರ್ ಶಿವಶಂಕರಪ್ಪ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಅಂದ್ರೆ ಅದ್ರ ಇಷ್ಟು ವಿರೋಧದ ನಡುವೆ ಈಗ ಇಲೆಕ್ಷನ್ ಇತ್ತು ಅಂತ ಈಗ ಅವಶ್ಯಕತೆ ಇತ್ತ ಅಂತ.
ನೋಡಿ, ಅವರು ನಾನು ಬೇರೆಯವ್ರ ಬಗ್ಗೆ ಮಾ ನಾನು. ಬೇರೆಯವರ ಬಗ್ಗೆ ಮಾತಾಡಿದಲ್ಲ, ನಾನು ಮಾತ್ರ ನನ್ನ ನಿಲುವು ಸ್ಪಷ್ಟದ. ನಾನು ಕೂಡ ಹೇಳಿದವನು, ಎಲ್ಲರನ್ನೂ ಒಂದೇ ಸೂರಿನಲ್ಲಿ ತಗೋಬೇಕು. ನಮ್ಮ ಉಪಜಾತಿಗಳು ಮೀಸಲಾತಿ ಸಲುವಾಗಿ, ಟು ಎ ಸಲುವಾಗಿ ಇವತ್ತು ಅನೇಕ ಇದರಲ್ಲಿ ನಮೂದನೆ ಮಾಡಿದ್ದಾರೆ. ಹಿಂದೂ ಸಾದರು, ಹಿಂದೂ ಬಣಜಿಗರು, ಹಿಂದೂ ರೆಡ್ಡಿ, ಹಿಂದೂ ಗಾಣಿಗ, ಹೀಗೆ ಹಿಂದೂ ಮಾಲ್ಗಾರು, ಹಿಂಗೆ ಎಲ್ಲ ಮಾಡಿದ್ದಾರೆ. ಇದು ಬರ್ದಿದ್ದಾರೆ. ಯಾಕಂದ್ರೆ ಟು ಎ ಸಿಗುವಂಥ ಸಂದರ್ಭದಲ್ಲಿ ಅದು ಲಿಂಗಾಯತ್ ಅಂತ ನಮೂದನೆ ಮಾಡಿದ್ರೆ ಟು ಎ ಸಿಗುದಿಲ್ಲ ಅವಕ್ಕೆ. ಹೀಗಾಗಿ ಅವರು ಆ ಕೆಲಸವನ್ನು ಸಾವಿರ ಮಾಡಿದ್ದಾರೆ ಸ್ವಾಭಾವಿಕವಾಗಿ, ತಪ್ಪಂತ ನಾನು ಹೇಳೋದಲ್ಲ. ಆದರೆ ಇದನ್ನೆಲ್ಲವನ್ನು ಕೂಡ ಯಾವ ಈ ಜಾತಿಗಳು ಯಾವುದು ಅಂತ ಹೇಳಿ ತುಂಬ ಜನರಿಗೂ ಗೊತ್ತಿದೆ. ಅವರೆಲ್ಲನೂ ಒಂದೇ ಸೂರಿನಲ್ಲಿ ಒಂದೇ ಅದರಲ್ಲಿ ತೊಗೊಂಬಂದ್ಬಿಡಿ, ನೀವು ಒಂದೇ ಹೆಡಿಂಗ್ ಮೇಲೆ ತೊಗೊಂಬಂದು ಹೆಡ್ನಲ್ಲಿ ತೊಗೊಂಬಂದು ನೀವು ಕೌಂಟ್ ಮಾಡಿ ಅಂತ ಹೇಳಿದ್ವಿ. ಅದೇನು ಮಾಡಿದ್ರೆ ನೋಡೋಣಲ್ಲ,
ಸರಿ
ಸರ್, ಈಗ ಸಿದ್ದರಾಮಯ್ಯ ಅವರು
ಮಾಹಿತಿ ಹೊರಗೆ ಬಂದ್ಮೇಲೆ ಮಾತಾಡೋಣ.
ಈಗ ಮತ್ತೆ ಕಾಂಗ್ರೆಸ್
ಸಾದರು, ಹಿಂದೂ ಬಣಜಿಗರು, ಹಿಂದೂ ರೆಡ್ಡಿ, ಹಿಂದೂ ಗಾಣಿಗ, ಹೀಗೆ ಹಿಂದೂ ಮಾಲ್ಗಾರು, ಹಿಂಗೆ ಎಲ್ಲ ಮಾಡಿದ್ದಾರೆ. ಇದು ಬರ್ದಿದ್ದಾರೆ. ಯಾಕಂದ್ರೆ ಟು ಎ ಸಿಗುವಂಥ ಸಂದರ್ಭದಲ್ಲಿ ಅದು ಲಿಂಗಾಯತ್ ಅಂತ ನಮೂದನೆ ಮಾಡಿದ್ರೆ ಟು ಎ ಸಿಗುದಿಲ್ಲ ಅವಕ್ಕೆ. ಹೀಗಾಗಿ ಅವರು ಆ ಕೆಲಸವನ್ನು ಸಾವಿರ ಮಾಡಿದ್ದಾರೆ ಸ್ವಾಭಾವಿಕವಾಗಿ, ತಪ್ಪಂತ ನಾನು ಹೇಳೋದಲ್ಲ. ಆದರೆ ಇದನ್ನೆಲ್ಲವನ್ನು ಕೂಡ ಯಾವ ಈ ಜಾತಿಗಳು ಯಾವುದು ಅಂತ ಹೇಳಿ ತುಂಬ ಜನರಿಗೂ ಗೊತ್ತಿದೆ. ಅವರೆಲ್ಲನೂ ಒಂದೇ ಸೂರಿನಲ್ಲಿ ಒಂದೇ ಅದರಲ್ಲಿ ತೊಗೊಂಬಂದ್ಬಿಡಿ, ನೀವು ಒಂದೇ ಹೆಡಿಂಗ್ ಮೇಲೆ ತೊಗೊಂಬಂದು ಹೆಡ್ನಲ್ಲಿ ತೊಗೊಂಬಂದು ನೀವು ಕೌಂಟ್ ಮಾಡಿ ಅಂತ ಹೇಳಿದ್ವಿ. ಅದೇನು ಮಾಡಿದ್ರೆ ನೋಡೋಣಲ್ಲ,
ಸರಿ.
ಸರ್, ಈಗ ಸಿದ್ದರಾಮಯ್ಯ ಅವರು
ಮಾಹಿತಿ ಹೊರಗೆ ಬಂದ್ಮೇಲೆ ಮಾತಾಡೋಣ.
ಈಗ ಮತ್ತೆ ಕಾಂಗ್ರೆಸ್ನವರಿಗೆ ಐವತ್ತು ಕೋಟಿ ರೂಪಾಯಿ, ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಆಫರ್ ಮಾಡತ್ತಾರಂತ ಸಿದ್ದರಾಮಯ್ಯ
ನೋಡಿ, ಅಷ್ಟು ಸರಳವಾದಂಥ ಕೆಲಸ ಅಲ್ಲ. ಇವತ್ತು ಇಲ್ಲಿ ನಮಗೆ ನೂರ ಮೂವತ್ತೈದು ಶಾಸಕರು, ನೂರ ಮೂವತ್ತಾರು ಇದ್ದೀವಿ. ಒಬ್ಬರು ಶಾಸಕರು ಮೊನ್ನೆ ನಿಧನ ಹೊಂದಿದ್ರು, ನೂರ ಮೂವತ್ತೈದು ಆಗಿದ್ದೀವಿ. ಸರ್ಕಾರ ಇವರು ಪತನಗೊಳಿಸ್ಬೇಕಂದ್ರೆ ಐವತ್ತು ಶಾಸಕರು ಜಾಸ್ತಿ ಬೇಕು. ಐವತ್ತು ಶಾಸಕರು ರಾಜೀನಾಮೆ ಕೊಟ್ಟು ಚುನಾವಣೆ ಇರಬೇಕಾಗ್ತದೆ, ಅವರು ಅನರ್ಹರಾಗ್ತಾರೆ. ಇದೆಲ್ಲವೂ ಅಷ್ಟು ಸರಳವಾದ ಕೆಲಸ ಅಂತ ಅಲ್ಲ. ಮತ್ತೆ ಒಂದು ನಾಲ್ಕೈದಾರು ಇದ್ರೆ ಏನೋ ಮಾಡ್ಬೋದಾಗಿತ್ತು ಅಂತ ತಿಳ್ಕೊತೀನಿ.
ಅಲ್ಲ ಸರ್, ಈ ಕುದುರೆ ವ್ಯಾಪಾರ ನಡೆದಿದೆಯಾ ಅಥವಾ ಇಲ್ಲ ಅಂತ ಸರ್?
ಮುಖ್ಯಮಂತ್ರಿಗಳು ಹೇಳ್ತಾರೆ, ಮಾಹಿತಿ ಇರ್ತದೆ.
ಐವತ್ತು ಕೋಟಿ ರೂಪಾಯಿ ಪ್ರತಿಯೊಬ್ಬರಿಗೆ ಆಫರ್ ಮಾಡ.
ಅದೇ ಮುಖ್ಯಮಂತ್ರಿಗಳ ಮಾಹಿತಿ ಇರ್ತಲ್ಲ, ಮುಖ್ಯಮಂತ್ರಿಗಳು ಅವ್ರಿಗೆ ಮಾಹಿತಿ ಇರ್ತದೆ ಎಲ್ಲ.
ಸರ್, ಪಾಕ್
ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಇರೋದು ಅವ್ರ ಕಡೆ.
ಸರ್, ಇದು ಪಾಕ್ ಪರ ಘೋಷಣೆ ಕೂಗಿದ್ರು ಸರ್. ಎಫ್ ಎಸ್ ಎಲ್ ಅಲ್ಲಿ ಅದು ಪ್ರೂವ್ ಆಗಿದೆ ಅನ್ನೋದು ಸರ್.
ಪ್ರೂವ್ ಆಗಿದ್ರೆ ಕಠಿಣ ಕ್ರಮ ಕೈಕೋತೀವಿ, ಅದ್ರಲ್ಲೇನಿದೆ?
ಘೋಷಣೆ
ಘೋಷಣೆ ಕೂಗಿದ್ರೆ ನಾವು ನಿರ್ದಾಕ್ಷಿಣ್ಯ ಕ್ರಮ ಕೈಕೋತೀವಿ. ಕಾನೂನು ಪ್ರಕಾರ ಇವತ್ತು ಸಹ ಏನು ಹೆಜ್ಜೆ ಶಿಕ್ಷೆ ಒದಗಿಸಬೇಕು, ಎಲ್ಲ ರೀತಿಯ ಸೆಕ್ಷನ್ಸ್ ಹಾಕಿ ಅವ್ರಿಗೆ ನಾವು ಅವ್ರ ಮೇಲೆ ಶಿಕ್ಷೆ ಕ್ರಮ ಕೈಕೋತೀವಿ. ಅದ್ರಾಗೇನು ಎರಡು ಮಾತಿಲ್ಲ. ಯಾರು ಇದನ್ನು ಟಾಲರೇಟ್ ಮಾಡುವಂತ ಪ್ರಶ್ನೆ ಬರಂಗಿಲ್ಲ.
ಆರಂಭದಲ್ಲಿ ಅದನ್ನ ಏನೋ ಮುಚ್ಚಾಕ್ಲಿಕ್ಕೆ ಪ್ರಯತ್ನ
ಯಾರು ಕೂಡ ಮುಚ್ಚಾಕುವಂತ ಪ್ರಶ್ನೆ ಬರಲ್ಲ. ತನಿಖೆ ಆಗದೆ ತನಿಖೆ ಆಗ್ಲಾರ್ದೆ ಇವತ್ತು ದಿವಸ ನಾವು ಮಾತನಾಡೋದು ಸೂಕ್ತ ಅಲ್ಲ.
ತನಿಖೆ ಆಗೇ ಇಲ್ಲ.
ಅದನ್ನ ಈ ತನಿಖೆ ಆಗಿದೆ, ಅವರೆಲ್ಲ ಇದು ಮಾಡಿದ್ದಾರೆ, ಎಫ್ ಎಸ್ ಎಲ್ ರಿಪೋರ್ಟ್ ಇದೆ, ಅವರೆಲ್ಲರನ್ನು ಬಂದ್ ನಾಲ್ಕು ಜನರು ಬಂಧಿಸಿ ಬಂಧನ ಕೂಡ ಮಾಡಿದ್ದಾರೆ. ಅದ್ರ ಮೇಲೆ ಕ್ರಮ ಕೈಗೊಳ್ಳುತ್ತೆ.
ಆ ವರದಿಯನ್ನು ಕೂಡ ಬಹಿರಂಗ
ಅಲ್ಲ ಸರ್, ರಿಪೋರ್ಟ್ ಬರೋಕ್ಕಿಂತ ಮುಂಚೆನೆ ಪ್ರಿಯಾಂಕಾ ಗಾಂಧಿ ಅವರು, ಪ್ರಿಯಾಂಕಾ ಖರ್ಗೆ ಅವರು ಕೂಡ ಅದಕ್ಕೆ ಇಲ್ಲ, ಅದು ಆ ರೀತಿ ಆಗಿಲ್ಲ, ಆ ರೀತಿ ಕೂಗಿಲ್ಲ ಅಂತ ಹೇಳಿ ಸರ್ಟಿಫಿಕೇಟ್.
ಅವ್ರಿಗೆ ಆ ಮಾಹಿತಿ ಕೊಟ್ಟಾಗ ಸಂದರ್ಭದಲ್ಲಿ ಅವ್ರಿಗೆ ಆ ಮಾಹಿತಿ, ಯಾಕೆ ನನಗೂ ಒಂದು ಫ್ಯಾಕ್ಟ್ ಚೆಕ್ನಾಗ ಬಂತು, ಒಂದು ಏನೋ ಒಂದು ಬಂತು ಫ್ಯಾಕ್ಟ್ ಚೆಕ್ನಾಗ ಅಂತ ಹೇಳಿ ಬಂದಿತ್ತು, ನನಗೂ ಒಂದು ಬಂದಿತ್ತು, ಅದು ನಾನು ಕಮೆಂಟ್ ಮಾಡಲಿಲ್ಲ. ಹಿಂಗಾಗಿ ಅವತ್ತು ಅವ್ರು ಹೇಳಿರ್ಬೇಕು ನಿಮಗೆ. ಆಯ್ತಲ್ಲ, ಈಗೇನೋ ಅಂತಿಮವಾಗಿ ಏನಾಗ್ತದೆ?
ಸರ್, ವರದಿ ಬಹಿರಂಗ ಮಾಡ್ತಿಲ್ಲ ಅಂತೇಳಿ ಬಿಜೆಪಿ ಅವರು ಅಸಮಾಧಾನ.
Yes, thank you.
ಯಾವುದು
ಈ ಎಫ್ ಎಸ್ ಎಲ್ ವರದಿ ಇತ್ತಲ್ಲ, ಬಹಿರಂಗ ಮಾಡ್ತಾರೆ
ಬಂದ ಮೇಲೆ.
ಮಾಡ್ತಾರೆ. ಅದಕ್ಕೆ ಕಾನೂನಕ್ಕೆ ತಮ್ಮದೇ ಆದ ಕ್ರಮಗಳಿರ್ತಾವೆ.
ಸರ್, ತಿರ್ಚೋದಕ್ಕೆ ಮುಚ್ಚಿಡ್ತಾ ಇದ್ದಾರೆ ಅಂತ ಅವರ.
ಏನೇನ ಪೊಲೀ ಇವ್ರು ಪೊಲೀಸರು ಕೆಲಸ ಮಾಡ್ತಾರ? ಬಿಜೆಪಿ ಪೊಲೀಸ್ ಕೆಲಸ ಮಾಡ್ತಾರ? ಅವ್ರದ್ದಾಗೂ ಪೊಲೀಸರು ಇದ್ದಾರಲ್ಲ,
Thank you.
ಕ್ರಮ ಕೈಕೋತಿರ್ತಾರೆ. ಅದಕ್ಕೆ ಅದಕ್ಕೆ ನಾವು ಹಸ್ತಕ್ಷೇಪ ಮಾಡೋದು ಸರಿ ಇಲ್ಲ. ಇನ್ವೆಸ್ಟಿಗೇಷನ್ ನಾವು ಹೀಗೆ ರೀತಿ ಇನ್ವೆಸ್ಟಿಗೇಷನ್ ಮಾಡಿ, ಈ ರೀತಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಾವು ಹೇಳಕ್ಕಾಗಂಗಿಲ್ಲ. ಅಥವಾ ಇನ್ವೆಸ್ಟಿಗೇಷನ್ ನಡೆದಾಗ ನಾವು ಕೈ ಹಾಕೋದು ಸರಿಯಲ್ಲ. ಇನ್ವೆಸ್ಟಿಗೇಷನ್ ಪೂರ್ಣಗೊಳ್ತದೆ. ಬಂಧಿಸಿದ್ದೀವಿ. ಎಫ್ ಎಸ್ ನಲ್ಲಿ ನಾನು ಮಾಹಿತಿ ಮಾಧ್ಯಮದಲ್ಲಿ ಅದರಲ್ಲಿ ನೋಡಿದ್ದೀನಿ, ಪ್ರೂವ್ ಆಗಿದೆ ಅಂತೇಳಿ. ಅವರು ಗೊತ್ತಿದ್ದು ಸತ್ಯ ಇದ್ರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೋತೀವಿ. ಯಾರ ಅಂಜಿಕೆ ಇದೆ ಇದಕ್ಕೆ?
Thank you sir.
Bharat ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನ ಪರವಾಗಿ ಕೂಗಿದ್ರೆ ಅವ್ರನ್ನ ಸುಮ್ಬಿಡ್ತೀವ? ಯಾರು ಟಾಲರೇಟ್ ಮಾಡಂಗಿಲ್ಲ. ನೂರ ಮೂವತ್ತು ಕೋಟಿ ಜನ ಯಾರು ಟಾಲರೇಟ್ ಮಾಡಂಗಿಲ್ಲ.
ಸಿಂದಗಿ ಪ್ರಕರಣವನ್ನು ಪ್ರಸ್ತಾಪಿಸಿದರು.
ಅಲ್ಲೇ ಅಲ್ಲೇ ಪಾಕಿಸ್ತಾನಕ್ಕೆ ನಾವು ಸಿಂದಗಿದಾಗ ಆಗಿದ್ದು ಬೇರೆ, ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗಲ್ಲ. ಇಲ್ಲಿ ನಮ್ಮವರೇ ಹಾರಿಸಿ ಮುಸಲ್ಮಾನರ ಮೇಲೆ ಇದು ಮಾಡಿದ್ರು ಸಿಂದಗಿಯಲ್ಲಿ, ನಮ್ಮವ್ರು ಹಾರಿಸಿ ಅದನ್ನು ಮಾಡಿದ್ರು. ಅದು ಇದು ಬೇರೆ. ಇವತ್ತು ಯಾರು ನೋಡೋಣ ಅಂತ ಎಲ್ಲ ಒಂದು ಕೇಸಿಗೆ ಒಂದು ಕೇಸ್ ಸಮ, ಎಲ್ಲಕ್ಕೂ ಸಮಾನವಾಗಿರೋದಿಲ್ಲ. ಫ್ಯಾಕ್ಟ್ಸ್ ಬೇರೆ ಬೇರೆ ಇರ್ತವೆ.
Thank you sir.
Thank you, ಧನ್ಯವಾದಗಳು.